ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ನಿಮಗೆ ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂಥ ಇತಿಹಾಸಕ್ಕೆ ಸಂಬಂಧಿಸಿದ ಅಧ್ಯಾಯ ಐದು ಸನಾತನ ಧರ್ಮ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ನೋಡ್ತಾ ಇದ್ದೀವಿ. ಈ ಕೆಳಗಿನ ವಾಕ್ಯಗಳಲ್ಲಿ ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ. ವೇದ ಶಬ್ದದ ಅರ್ಥ ತಿಳುವಳಿಕೆ. ಉಪನಿಷತ್ತು ಭೌತಿಕವಾಗಿ ಗುರು ಶಿಷ್ಯರ ಸಂವಾದ ರೂಪದಲ್ಲಿದೆ. ವೇದಗಳು ವಿಚಾರ ಮತ್ತು ಪ್ರಯೋಗಕ್ಕಾಗಿ ರೂಪಿತವಾದ ಸಹಾಯಕ ವಿದ್ಯೆಗಳು ವೇದಾಂಗ. ಭಾರತದ ಶ್ರೇಷ್ಠ ಮಹಾಕಾವ್ಯಗಳು ರಾಮಾಯಣ ಮತ್ತು ಮಹಾಭಾರತ. ಭಾರತ ಭಾರತೀಯ ತತ್ವಶಾಸ್ತ್ರ ಆಧಾರ ಸ್ತಂಭಗಳು ದರ್ಶನಗಳು. ಸಂಕ್ಷೇಪವಾಗಿ ಉತ್ತರಿಸಿ. ಪ್ರಮುಖ ವೇದಗಳು ಯಾವುವು? ಋಗ್ವೇದ, ಯಜುರ್ವೇದ, ಸಾಮವೇದ ಮತ್ತು ಅಥರ್ವವೇದ. ವೇದಗಳ ನಾಲ್ಕು ಸಂ ಸಂಸ್ಕಂದಗಳು ಹೆಸರಿಸಿ. ಸಂಹಿತೆ, ಬ್ರಾಹ್ಮಣ, ಆರಣ್ಯಕ, ಉಪನಿಷತ್ತು. ಸ್ಮೃತಿ ಎಂದರೇನು? ಇವುಗಳು ಧರ್ಮ ಸೂತ್ರಗಳು ಏಕೆ ಕರೆಯುತ್ತಾರೆ? ಸ್ಮೃತಿ ಎಂದರೆ ಜ್ಞಾಪಕಿಸಿಕೊಂಡಿದ್ದು ಎಂದು ಅರ್ಥ. ವೇದೋ ಉಪನಿಷತ್ತು ನೆನಪಿಸಿಕೊಳ್ಳುವುದು ಸ್ಮೃತಿ ಎನ್ನುತ್ತೇವೆ. ಸಮಾಜದ ಅದರಲ್ಲೂ ವ್ಯಕ್ತಿಗಳಲ್ಲಿ ದೈನಂದಿನ ಲೌಕಿಕ ಬದುಕಿನ ರೀತಿ ನೀತಿಗಳು, ನಡೆ ನಿಯಮಗಳು ವಿಧಿಸುವುದರಿಂದ ಸ್ಮೃತಿ ಸ್ಮೃತಿಗಳನ್ನು ಧರ್ಮ ಸೂತ್ರಗಳೆಂದು ಕರೆಯುತ್ತಾರೆ. ಪ್ರಮುಖ ದರ್ಶನಗಳು ಯಾವುವು? ಪ್ರಮುಖ ದರ್ಶನಗಳು ಯಾವುವು? ನ್ಯಾಯ, ವೈಶೇಷಿಕ, ಯೋಗ, ಸಾಂಖ್ಯ, ಪೂರ್ವ ಮೀಮಾಂಸ, ಮೀಮಾಂಸ, ಉತ್ತರ ಮೀಮಾಂಸ. ಪ್ರಮುಖವಾಗಿ ಎಷ್ಟು ಆಗಮ ಶಾಖೆಗಳು, ಅವು ಯಾವುವು? ಪ್ರಮುಖವಾಗಿ ಮೂರು ಆಗಮ ಶಾಖೆಗಳು ನೋಡ್ತೇವೆ. ಅವುಗಳೆಂದರೆ ವೈಷ್ಣವ, ಶೈವ, ಶಾಕ್ತ. ಸನಾತನ ಧರ್ಮದ ಸಂದೇಶವೇನು? ಎಲ್ಲರಿಗೂ ಎಲ್ಲರೂ ಸುಖಿರಾಗಿರಲಿ, ಎಲ್ಲರೂ ರೋಗದ ಚಿಂತೆಯಿಂದ ಮುಕ್ತರಾಗಿ ಎಲ್ಲವನ್ನು ಶುಭವನ್ನೇ ಕಾಣುವಂತಾಗಲಿ, ಯಾರು ದುಃಖಿತರಾಗಿರಲಿ, ಜಗತ್ತಿನ ಸರ್ವ ಜೀವರಾಶಿಗಳು ಎಂದಿದ್ದು ಸಕ ಸದಾ ಸುಖ ಶಾಂತಿ ನೆಮ್ಮದಿ ಇರಲಿ ಎಂಬುದು ಸನಾತನ ಧರ್ಮದ ಉದ್ದೇಶ. ಸ್ನೇಹಿತರೆ, ಈ ಅಧ್ಯಾಯದ ಪ್ರಶ್ನೋತ್ತರ ನೋಡಿದ್ದೀವಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದ ಲೈಕ್ ಮಾಡಿ ಮತ್ತು ಚಾನೆಲ್ ಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.